ಮಂಗಳೂರಿನಲ್ಲಿ 2 ದಿನಗಳ ಹಿಂದೆ ನಡೆದ ನೈತಿಕ ಪೊಲೀಸ್ ಗಿರಿ ಘಟನೆಗೆ ಸಂಬಂಧಿಸಿ ಮೂವರು ಆರೋಪಿಗಳನ್ನು ಬಂಧಿಸಲಾಗಿದೆ ಅಂತ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ತಿಳಿಸಿದ್ದಾರೆ. ಬಂಟ್ವಾಳದ ಸಂದೇಶ್ ಮತ್ತು ಆತನ ಸಹಚರರಾದ ಪ್ರಶಾಂತ್ ಹಾಗೂ ರೋನಿತ್ ಬಂಧಿತ ಆರೋಪಿಗಳಂತ ಪೊಲೀಸರು ಮಾಹಿತಿ ನೀಡಿದ್ದಾರೆ. ಡಿಸೆಂಬರ್ 21ರಂದು ಮಧ್ಯಾಹ್ನ 1 ಗಂಟೆ ವೇಳೆಗೆ ಕೇರಳದ ಅನ್ಯಕೋಮಿನ ಯುವಕ ಮತ್ತು ಯುವತಿ ಮಂಗಳೂರಿನ ಹಂಪನಕಟ್ಟೆಯ ಅಂಗಡಿಯೊಂದರ ಸಮೀಪ ಇದ್ದಾಗ ಅಲ್ಲಿಗೆ ಬಂದಂತಹ ಓರ್ವ ಯುವಕ ಈ ಯುವ ಜೋಡಿಯನ್ನ ತಡೆದು ಬೈದಿದ್ದಾನೆ. ಬಳಿಕ ಅವರ ಗುರುತು ಕಾರ್ಡ್ ಕೇಳಿದ್ದಾನೆ. ಕೂಡಲೇ ಯುವ ಜೋಡಿ ರಿಕ್ಷಾವೊಂದನ್ನು ಹತ್ತಿ ಅಲ್ಲಿಂದ ಹೊರಟಿದ್ದಾರೆ. ಈ ಸಂದರ್ಭದಲ್ಲಿ ರಿಕ್ಷಾವನ್ನ ತಡೆಯಲು ಯತ್ನಿಸಿದ ಯುವಕ ಬಳಿಕ ರಿಕ್ಷಾ ಚಾಲಕನನ್ನ ಬೈದಿದ್ದಾನೆ. ಅಷ್ಟರಲ್ಲಿ ಸುತ್ತಮುತ್ತಲಿದ್ದವರು ಅಲ್ಲಿ ಸೇರಿದ್ದ ಜನರನ್ನ ಚದುರಿಸಿದ್ದಾರೆ. ಯುವಕ ಯುವತಿಯನ್ನ ಪ್ರಶ್ನಿಸಿದ ಯುವಕನು ಅಲ್ಲಿಂದ ತೆರಳಿದ್ದಾನೆ. ಆಟೋ ಚಾಲಕ ಯುವ ಜೋಡಿಯನ್ನ ರೈಲು ನಿಲ್ದಾಣಕ್ಕೆ ಬಿಟ್ಟಿದ್ದಾರೆ. ಆ ಬಳಿಕ ಆಟೋ ಚಾಲಕ ನೀಡಿದ ದೂರಿನನ್ವಯ ಬಂದರು ಠಾಣೆಯ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ. ತನಿಖೆಯನ್ನ ಕೈಗೆತ್ತಿಕೊಂಡ ಪೊಲೀಸರು ಇದೀಗ ಮೂವರು ಆರೋಪಿಗಳನ್ನ ಬಂಧಿಸಿದ್ದಾರೆ.